ಸೈಯದ್ ಅವರೇ, ಜೆ ಡಿ ಎಸ್ ನ ಸ್ಟ್ಯಾಂಡ್ ಏನು? ಈ ಹಿಂದೆ ರಾಜೀನಾಮೆ ಅಂತ ಪಾದಯಾತ್ರೆ ಮಾಡಿದ್ರಿ, ಕುಮಾರಸ್ವಾಮಿ ಅವರು ಏಕಾಏಕಿ ಹೇಳ್ತಾರೆ ನಾನು ದೋಷಮುಕ್ತ ಆಗೋಲಿತನ ರಾಜೀನಾಮೆ ಕೇಳಲ್ಲ ಅಂತ. ಏನಿದ್ರು ಸ್ಟ್ಯಾಂಡು?
ಸರ್, ಇವಾಗ ಸಿದ್ದರಾಮಯ್ಯನ ವಿಚಾರ ಹೆಂಗಾಗಿದೆ ಅಂದರೆ, ಕಾಂಗ್ರೆಸ್ ಸ್ಟ್ಯಾಂಡ್ ಹೇಳ್ಬಿಡ್ತೀನಿ ಫಸ್ಟು. ನನಗೆ ಫುಲ್ ಕನ್ಫ್ಯೂಷನ್ ಆಗಿದೆ. ಈ ಕಾಂಗ್ರೆಸ್ ಪಾರ್ಟಿ ಏಕೈಕ ವ್ಯಕ್ತಿ ಪಾರ್ಟಿನ ಇಲ್ಲ ನೂರ ಮೂವತ್ತಾರು ಜನ ಗೆದ್ದು ಬಂದು ಆಗಿರೋ ಪಾರ್ಟಿನ ಗೌರ್ಮೆಂಟ್ ಅಂತ ಗೊತ್ತಾಗ್ತಾ ಇಲ್ಲ.
ಓಕೆ,
ಇವ್ರು ಮಾತು ಮಾತಿಗೆ ಏನಂತ ಇದ್ದಾರೆ, J D S B J P ಷಡ್ಯಂತ್ರ ಮಾಡಿ ಸರ್ಕಾರ ಉಳ್ಸಕ್ಕೆ ಮಾಡ್ತಾ ಇದ್ದಾರೆ, ಸರ್ಕಾರ ಬಿ ಎಲ್ಲಿಂದ ಸ್ವಾಮಿ?
ರಾಜ್ಯಪಾಲರ ಮೂಲಕ ಹ್ಮ್
ಸಿದ್ದರಾಮಯ್ಯನವರು ರಾಜೀನಾಮೆ ಕೊಟ್ಟರೆ ಸರ್ಕಾರ ಹೆಂಗೆ ಬೀಳುತ್ತೆ, ನಾವು ಸರ್ಕಾರ ಹೆಂಗೆ ಕೆಡೀತಾ ಇದ್ದೀವಿ ಅಂತ ಹೇಳಿ ನನಗೊಂಚೂರು
ಶಾಸಕರನ್ನ ಖರೀದಿ ಮಾಡ್ತಾರೆ ಆಮೇಲೆ.
ಸರ್. ನಾವು ಸರ್ ನೂರ ಮೂವತ್ತಾರು ಜನ ಇದ್ದೀರಿ ನೀವು, ಎಷ್ಟು ಶಾಸಕರು ಕೊಂಡ್ಕೊಂಡ್ಬಿಡ್ತೀರಾ?
ಓಕೆ
That is not possible.
Okay
ಹಂಗಿದ್ರೆ ಸೆಂಟ್ರಲಲ್ಲಿ ನೀವು ಖರೀದಿ ಮಾಡ್ಬೋದಲ್ಲ, ಮೂವತ್ತು ಸೀಟ್ ತಾನೇ ಬೇಕಾಗಿರೋದು ನಿಮಗೂ.
ಹ್ಮ್
But that is not a point.
ಹ್ಮ್
ಇಲ್ಲಿ ಇನ್ನೊಂದು, ರಾಜ್ಯಪಾಲರು ಟ್ವೆಂಟಿ ಫೋರ್ ಅವರ್ಸಲ್ಲಿ ನೋಟಿಸ್ ಕೊಟ್ಬಿಟ್ರು ಅಂದರು. ಇಲ್ಲಿ ಕೋರ್ಟ್ ಏನು ಹೇಳ್ತು? ಅವರು ಪ್ರತಿಯೊಂದು ಅಲ್ಲ ಪ್ರತಿಯೊಂದು ಪ್ರೊಸೀಜರ್ ಕರೆಕ್ಟಾಗಿ ಫಾಲೋ ಮಾಡಿದ್ದಾರೆ.
ಅಲ್ಲ, ಆ ವಿಚಾರದ ಬಗ್ಗೆ ಅವರು ಕೂಡ ಮಾತಾಡಿದ್ರು. ಹಾ ಮಾತಾಡಿದ್ರು. ಹ್ಮ್ Okay.
So investigation should be done. ಇಲ್ಲಿ ಫಲಾನುಭವಿಗಳು ಸಿ ಎಮ್ ಅವ್ರ ಕುಟುಂಬಸ್ಥರು ಅಂತ ಹೇಳಿದ್ದಾರೆ. So where is a point of done nothing?
Okay ಹ್ಮ್
ನಾನು ತಪ್ಪೇ ಮಾಡಿಲ್ಲ. ಇವಾಗ ಪಾಪ ಎಲ್ಲಿಂದ ಮಾಡ್ತಾರೆ ಸರ್? ಒಂದು ಚುಕ್ಕಿ ಕಪ್ಪು ಚುಕ್ಕಿ ಇಲ್ಲ, ವೈಟರ್ ಇಟ್ಕೊಂಡಿದಾರಲ್ಲ, ಅಲ್ಲಲ್ಲೇ ವೈಟ್ನರ್ ಆಗಿಬಿಡ್ತಾರೆ ಅವರು.
ಓಕೆ ಹ್ಮ್
ಹೆಂಗಿಲ್ಲ? ಇವಾಗ a person who is in accused place, he can't be in a powerful post.
hmm Okay,
ಒಬ್ಬ ಸಿ ಎಂ ಕುಂತಿದ್ರೆ ಕಮಿಷನರ್ ಅಥವಾ A C P D C P ಯಾರಾದರೂ ಬಂದರೆ ಏನು ಮಾಡ್ತಾರೆ? ಅವ್ರನ್ನ ಸೆಲ್ಯೂಟ್ ಮಾಡ್ತಾರೆ, ಅವ್ರು ಕುತ್ಕೊಂಡಿರ್ತಾರೆ, ಇವ್ರು ನಿಂತ್ಕೊಂಡು ಮಾತಾಡ್ತಾರೆ. ಇವಾಗ ಇವ್ರಿಗೆ ಇನ್ವೆಸ್ಟಿಗೇಷನ್ ಮಾಡಬೇಕಂದ್ರೆ ಇವ್ರು ಸಿ ಎಂ ಸ್ಥಾನದಲ್ಲಿದ್ದರೆ ಸೆಲ್ಯೂಟ್ ಮಾಡಿಬಿಟ್ಟು, ಸರ್ ನೀವು ಹೆಂಗೆ ಹೇಳ್ತೀರ ಹಂಗೆ ಬಿಟ್ಟು ಬಿಡ್ತೀರ ಸರ್ ಅಂತ ಕೇಳಬೇಕಾ ಸರ್? ಇನ್ವೆಸ್ಟಿಗೇಷನ್ ಹೆಂಗಾಗಬೇಕು?
ನಿಮ್ಮ ಪಾಯಿಂಟಿಗೆ ನಾನು ಬರ್ತೀನಿ.
ಒಂದು ನಿಮಿಷ ಒಂದು ನಿಮಿಷ
ನಿನ್ನೆ ಸಿದ್ ಅಲ್ಲ ಅಲ್ಲ ನಿಮ್ಮ ಪಾಯಿಂಟಿಗೆ ನೀವು ಅದೇ ಪಾಯಿಂಟಿಗೆ ಬಂದಿದ್ದೀರಿ, ನಾನು ಅದನ್ನೇ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಸಿದ್ದರಾಮಯ್ಯನವ್ರಿಗೆ ನಿನ್ನೆ ಇದೇ ಪ್ರಶ್ನೆ ಎದುರಾಯಿತು, ನೀವು ರಾಜೀನಾಮೆ ಕೊಡಬೇಕು, ರಾಜ್ಯ ಸರ್ಕಾರದ ಒಂದು ಯಾವುದಾದ್ರೂ ತನಿಖಾ ಸಂಸ್ಥೆ ತನಿಖೆ ಮಾಡೋಕೆ ಹೋದ್ರೆ ಸರಿ ಆಗಲ್ವಂತೆ ಅಂತ. ಬಟ್ ಸಿದ್ದರಾಮಯ್ಯನವರು ಏಕಾಏಕಿಯಾಗಿ ಹೇಳ್ಬಿಟ್ರು, ಕುಮಾರಸ್ವಾಮಿ ಅವರೇ ಜಾಮೀನ್ ಮೇಲೆ ಹೊರಗಡೆ ಇದ್ದಾರೆ, ಅವರೇ ಪವರ್ಫುಲ್ ಆಗಿದ್ದಾರೆ, ಕೇಂದ್ರದಲ್ಲಿ ಮಿನಿಸ್ಟರ್ ಆಗ್ಬಿಟ್ಟಿದ್ದಾರೆ, ಅವ್ರಿಗೇನು ಅರ್ಹತೆ ಇದೆ ಹಾಗಾದ್ರೆ?
ಒಂದು ನಿಮಿಷ. ಇವಾಗ ಆಲ್ರೆಡಿ ನಮ್ಮ ಕಾಂಗ್ರೆಸ್ ವಕ್ತಾರರು ಹೇಳಿದ್ರು,
ಹ್ಮ್
ನಮ್ಮ ಕುಮಾರಸ್ವಾಮಿಯವ್ರ ವಿಚಾರದಲ್ಲಿ ಇವ್ರು ಸುಪ್ರೀಂ ಕೋರ್ಟ್ಗೆ ಹೋದ್ರ ಸರ್?
ಓಕೆ
ಸುಪ್ರೀಂ ಕೋರ್ಟಲ್ಲಿ ಏನಂದರು, ನೀವು ಎಲ್ಲೂ ಹೋಗಬೇಕಾಗಿಲ್ಲ, ಇಲ್ಲಿಂದ ಮೂರು ತಿಂಗಳ ಒಳಗಡೆ ನೀವು ರಿಪೋರ್ಟ್ ನಮ್ಮನ್ನು ಸಬ್ಮಿಟ್ ಮಾಡಿ ಅಂತ ಹೇಳಿದ್ರು.
ಹ್ಮ್
ನೀವು ಮಾಡಿದ್ರ ಸರ್ ಸುಪ್ರೀಂ ಕೋರ್ಟ್?
ಎಲ್ಲಿಗೆ
ಸುಪ್ರೀಂ ಕೋರ್ಟಿಗೆ
ಹಂಗೆ ಹೇಳ್ಬೇಕು ನೀವು.
ಅದೇ ಅದೇ ಹೇಳ್ತಾರೆ, ಸ್ಟಾರ್ಟಿಂಗೇ
ಹಾಂ, ಇದು ನೀವು
ಅಲ್ಲ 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 ಅಲ್ಲ
ಹೇಳ್ದಲ್ಲ
ನೇರವಾಗಿ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಅಂತ ಹೇಳ್ಬೇಕು ನೀವು.
ಅಲ್ಲ ಅಲ್ಲ, ಪಾಯಿಂಟ್ ಅರ್ಥ ಆಯ್ತು.
ಸುಪ್ರೀಂ ಕೋರ್ಟಲ್ಲಿ ಏನು ಹೇಳಿದ್ದಾರೆ, ಇವತ್ತಿಂದ ಮೂರು ತಿಂಗಳ ಒಳಗಡೆ
ಹ್ಮ್ ಹ್ಮ್ ಹ್ಮ್
ನೇರವಾಗಿ
you should submit the report to us,
hmm
us
no need to go anywhere ಅಂತ ಹೇಳಿದ್ರು.
ಓಕೆ
ಇವ್ರು ಏನು ಮಾಡಿದ್ರು, ಬೇರೆ ಸ್ಟೇಟಸ್ ಅಪ್ಡೇಟ್ ಮಾಡಿದ್ದಾರೆ, ರಿಪೋರ್ಟ್ ಯಾಕೆ ಸಬ್ಮಿಟ್ ಮಾಡಿಲ್ಲ?
ಓಕೆ
ಕರೆಕ್ಟ್.
ರಿಪೋರ್ಟ್ ಯಾಕೆ ಒಂದು ನಿಮಿಷ ಒಂದು ನಿಮಿಷ sir, I am coming I am coming I will come to each and every point, I am coming.
ನೀವು ಅವ್ರ ಜೊತೆ ಮೈತ್ರಿನೂ ಮಾಡ್ಕೊಂಡಿದ್ರಲ್ಲ, ನೀವು ಅಧಿಕಾರದಲ್ಲಿ ಇದ್ರಲ್ಲ. ಹಾ okay
ಮಾಡ್ಕೊಂಡಿಲ್ಲ. ನೆಕ್ಸ್ಟು ಟೂ ತೌಸಂಡ್ ಏಯ್ಟೀನು ಬಾಕ್ಲ ಹತ್ರ ಬಂದು ಹಿಂಗೆ ನಿಂತ್ಕೊಂಡ್ರಿ, ಕುಮಾರಣ್ಣ ಅನ್ಕಂಡೀಷ್ನಲ್ ಸಪೋರ್ಟ್ ತಗೊಳ್ಳಿ ಅಂತ.
ಹ್ಮ್ ಹ್ಮ್
ಯಾಕೆ ಬಂದ್ರಿ ಸ್ವಾಮಿ? ಆ ಮೈನಿಂಗ್ ಹಗರಣದ ಬಗ್ಗೆ ಗೊತ್ತಿರಲಿಲ್ವ ನಿಮಗೆ? ಬಟ್ ಆ್ಯಕ್ಚುಲಿ ಮೈನಿಂಗಲ್ಲಿ ಯಾರಿಗೂ ಲ್ಯಾಂಡ್ ಅಲಾಟ್ ಆಗಿಲ್ಲ, ಅದು ಯಾರನ್ನು ಪ್ರೂವ್ ಮಾಡಿಲ್ಲ ನೀವು, ಸುಮ್ಮನೆ ಬಬ್ಬೆಗಳವು.
ಹ್ಮ್
ಆಲ್ರೆಡಿ ಇನ್ವೆಸ್ಟಿಗೇಷನ್ ಆಗಿ ಎಲ್ಲ ಕ್ಲೋಸ್ ಆಗೋಗಿದೆ, ಸುಮ್ಮನೆ ಕ್ಲೋಸ್ ಮಾಡಬಾರ್ದು, ಇರಲಿ ಏನೋ ಒಂದು ಸಪೋರ್ಟ್ಗಂತ ಇಟ್ಕೊಂಡಿದ್ದೀರಿ.
Okay
Okay, keep it, no problem, ತಾಯ್ತಾ ಮಾಡ್ಕೊಂಡು ಕತ್ತಲ್ ಹಾಕೊಂಬಿಡಿ. ನೀವು ಬಾಕ್ಲಿಗೆ ಬಂದಿರಿ, ಗೊತ್ತಿತ್ತು ತಾನೆ. ಇವಾಗ ನಮ್ಮ ದರ್ಶನ್ ಅವ್ರು ಹೇಳಿದ್ರು ಗಂಗೇನಹಳ್ಳಿ ವಿಚಾರ, ಕುಮಾರಸ್ವಾಮಿ ಮೊನ್ನೆ ಹೇಳವ್ರೆ, ಅದು ಎದೆ ತಟ್ಕೊಂಡು ಹೇಳವ್ರೆ, ಏ ನಿಮ್ಮ ಥರ ನಾನು ಓಳಲ್ಲ, ನನಗೂ ಇದಕ್ಕೆ ಸಂಬಂಧ ಇಲ್ಲ ಅಂತ ಹೇಳಲ್ಲ.
ಹ್ಮ್ ತನಿಖೆ ಆಗಲಿ ಅಂದಿದೆ.
ನಮ್ಮ ಮಿಸ್ಸಸ್ಸು ತಾಯಿ ಹೆಸರಲ್ಲಿ ಆಗಿದೆ.
ಹ್ಮ್
ಇವರು ಬಿಡುಗಡೆ ಮಾಡಿದ್ರಲ್ಲ ನಮ್ಮ ಕೃಷ್ಣ ಬೈರೇಗೌಡ ಸರ್ ಡಾಕ್ಯುಮೆಂಟು, ಅಲ್ಲಿ ಓದವ್ರೆ. ಯಾರು ಬಿಡುಗಡೆ ಮಾಡಿರೋದು?
ಓಕೆ ಓಕೆ ಹ್ಮ್
ಅದು ಇವರಲ್ಲ, ಅವರೇ. ಅವ್ರು ಬಿಡುಗಡೆ ಮಾಡಿರೋ ಡಾಕ್ಯುಮೆಂಟ್ ಬ ಓದ್ಬಿಟ್ಟು ಏನು ಹೇಳಿದ್ದಾರೆ, ನಾನು ಇಲ್ಲಿ ಏನು ಬರೆದಿದ್ದಾರೆ, ಮೂರು ಕೋಟಿನ ಮೂರು ಕೋಟಿ ಏನು ಇದು ಮಾಡಿದೆಯೋ ಸೆವೆಂಟಿ ಟು ಸೆವೆಂಟಿ ಫೈವಿಂದ ಮೂರು ಕೋಟಲ್ಲಿ ಈ ವಿಚಾರವಾಗಿ ಆಗಿದೆ. ಇದರಲ್ಲಿ ಏನು ಬರೆದಿದ್ದೀ, ಸ್ವಾಧೀನ ಪಡೆದಿದಾರ, ಆಗಿದೆಯಾ, ಕಾನೂನು ಅಡಿಯಲ್ಲಿ ಮಾಡಕ್ಕೆ ಬರುತ್ತಾ ಅಂತ ಕೇಳಿಬಿಟ್ಟು ಅದ್ರಲ್ಲಿ ಸಹಿ ಮಾಡಿದ್ದಾರೆ.
ಓಕೆ
ಮಾಡಿಬಿಡ್ಬೇಕಂತ ಆರ್ಡರ್ ಮಾಡಿ ಸಹಿ ಮಾಡಿಲ್ಲ.
ಓಕೆ ಬರ್ತೀನಿ ಸೈದ್ ಅವರೇ, ಮಾತಾಡೋಣ. ನೆಕ್ಸ್ಟು ಸಿದ್ದರಾಮಯ್ಯನವರು ಹಾಗಾದರೆ ರಾಜೀನಾಮೆ ಕೊಡಬೇಕಾ? ಹೈಕಮಾಂಡ್ ಏನು ಮಾಡುತ್ತೆ? ಶಾಸಕರು ಏನು ಮಾಡುತ್ತಾರೆ? ಕಾಂಗ್ರೆಸ್ನ ಒಳಗಡೆ ಏನಾಗ್ತಾ ಇದೆ ಆಂತರಿಕವಾಗಿ? ಬಿಜೆಪಿ ಇದನ್ನು ಹೇಗೆ ತೆಗೆದುಕೊಂಡು ಹೋಗುತ್ತೆ?